Hi friends, welcome back to Ramya Sachin YouTube channel. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲಿಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಯಾವುದೇ ಒಂದು ವಿಡಿಯೋ ನೋಡಬೇಕು ಅಂದ್ರೆ ನನ್ನ ನೋಟಿಫಿಕೇಷನ್ ನಿಮಗೆ ಬಂದು ಮೊದಲು ತಲುಪುತ್ತೆ. ಇಲ್ಲಿ ಬಂದು ನಾವು ನನ್ನ ಫ್ರೆಂಡು ನಾನು ಇಬ್ಬರೂ nursery ಗೆ ಹೋಗ್ತಾ ಇದ್ವಿ. ಮನೇಲಿ ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಗಿಡ, ರೋಜಾ ಗಿಡ ಎಲ್ಲ ಹಾಕೋಣ, ಮಳೆ ಬೆಳೆ ಬರ್ತಾ ಇತ್ತಲ್ಲ, ಹಾಗಾಗಿ ಗಿಡಗಳು ಮನೆ ಹತ್ರ ಹಾಕೋಣ ಅಂತ ಅಂದರು. ಹಾಗಾಗಿ nursery ಗೆ ಹೋಗ್ಬಿಟ್ಟು ತರೋಣ ಬಾ ರಮ್ಯಾ ಅಂದರು. ನಮ್ಮೂರಲ್ಲೇ ಇಲ್ಲಿತ್ತು. ಇದು ಬಂದು ಜಕ್ಕಸಂದ್ರ ಊರು, ರೋಡ್ ಜಕ್ಕಸಂದ್ರ ಅಂತ ಬರುತ್ತೆ. ಇಲ್ಲಿ nursery ಇದೆ. ಇದು NS nursery ಅಂತ nursery ಇದೆ. ಇಲ್ಲಿ ಎಲ್ಲ ಥರದ ಗಿಡಗಳು ಸಿಗುತ್ತೆ. ನೀವು ಯಾವಾಗ ಬೇಕಾದರೂ ಬಂದು visit ಮಾಡಿ ತೊಗೋಬೋದು. ನೋಡ್ತಾ ಇದ್ದಾರೆ ನನ್ನ ಫ್ರೆಂಡ್, ಇದು ಗುಲಾಬಿ ಗಿಡನ ತಗೋತಿದ್ದಾರೆ. ಇವಾಗ ಎಲ್ಲರಿಗೂ ಗೊತ್ತು ಮಳೆ ಜಾಸ್ತಿ ಇದೆ, ಗಿಡಗಳು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ. ಹಾಗಾಗಿ ಗಿಡಗಳನ್ನ ತೊಗೊಳೋಕ್ಕೆ ನಾವು ಇಲ್ಲಿಗೆ ಬಂದ್ವಿ. ಇಲ್ಲಿ ಎಲ್ಲ ಥರದ ಗಿಡ ಸಿಗುತ್ತೆ. ನಾನು ವಿಶ್ವ ಪರಿಸರ ದಿನದಂದು ನಾನು ಇಲ್ಲೇ ಬಂದು ತೊಗೊಂಡಿದ್ದೆ. ಆವಾಗಲೂ ಒಂದು ವೀಡಿಯೋ ಮಾಡಿ ಹಾಕಿದೆ. ಇಷ್ಟೊಂದು ಚೆನ್ನಾಗಿ ವಿಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ, ಹಾಗಾಗಿ ನನ್ನ ಫ್ರೆಂಡ್ ಜೊತೆ ಹೋದಾಗ ಮಾಡಿ ಹಾಕೋಣ ಅಂತ. ನೋಡಿ, ಇವೆಲ್ಲ ಕಲರ್ ದಾಸವಾಳ ಹೂವು, ಫಾರಮ್ ದಾಸವಾಳ ಹೂವುಗಳು. ಇವೆಲ್ಲ 50-50 ರೂಪಾಯಿ ಇರುತ್ತೆ. ಮತ್ತು ಇಲ್ಲೆಲ್ಲ ಗುಲಾಬಿ, ಕನಕಾಂಬ್ರ, ಮಳ್ಳೆ, ಶೋ ಗಿಡಗಳು, ಡೇರಾ ಗಿಡಗಳು, ಮತ್ತು ವೀಳ್ಯದೆಲೆ ಗಿಡ, ಎಲ್ಲ ಥರದ ಗಿಡಗಳು ಸಿಗುತ್ತೆ. ಇಲ್ಲಿ ಪಾಟ್ಗಳೆಲ್ಲ ಸಿಗುತ್ತೆ, ತುಳಸಿ ಕಟ್ಟೆ, ಮತ್ತು ಡೆಕೋರೇಷನ್ಗೆ ಮನೆ ಮೇಲೆಲ್ಲ ಹಾಕೋದು ಆ ಥರದ್ದೆಲ್ಲನೂ ಸಿಗುತ್ತೆ. ನೀರಲ್ಲಿ ಬೆಳೆಯುವಂಥದ್ದು ಕಮಲ ಹೂ ಥರ, ಮತ್ತು ಕನ್ನರಿ ಹೂವು ಅಂತ ಬರುತ್ತೆ, ರೆಡ್ಡು ಹೂವು ಎಲ್ಲ. ಇದೆಲ್ಲ ಶೋಕೇಶ್ ಶೋ ಗಿಡಗಳು ಮನೆ ಮುಂದೆ ಇಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದೆಲ್ಲ ಹೊಸ್ಲತ್ರ ಇಟ್ಟಿರ್ತಾರೆ. ಕೆಲವೊಂದು ವಿಡಿಯೋಗಳಲ್ಲಿ ಮನೆಗಳಲ್ಲಿ ನೋಡಿರ್ಬೋದು ನೀವು. ಒಂದೊಂದು ನೀರಲ್ಲಿ ಇರೋದು ಗೊಬ್ಬರ ಎಲ್ಲ ಹಾಕೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲೊಂದು ರೂಮ್ ಥರ ಮಾಡ್ಕೊಂಡಿದ್ದಾರೆ. ಮತ್ತು ಹೇಳಿದಾಗೆ ಒಂದು ಟ್ರೇ ಫುಲ್ಲು ಮೆಣಸಿನ ಸಸಿ ಮತ್ತು ಟೊಮೊಟೊ ಸಸಿ ತೊಗೊಳ್ಳಿಕ್ಕೆ ನಾವು ಬಂದಿದ್ದು ಇಲ್ಲಿಗೆ. ಹಾಗೆ ಇವೆಲ್ಲ ಚೆನ್ನಾಗಿತ್ತು, ನೋಡಿದ್ವಿ. ನೆಕ್ಸ್ಟ್ ಟೈಮ್ ಬಂದಾಗ ಬಂದು ತೊಗೊಳ್ಳೋಣ ಅಂತ ಹೇಳಿದ್ಲು ನನ್ನ ಫ್ರೆಂಡು. ನೋಡಿ, ಇದೆಲ್ಲ ಶೋ ಗಿಡಗಳು. ಇದು ಪಾಪಸ್ಕಳ್ಳಿ ಗಿಡ ಅಂತ ಬರುತ್ತೆ, ಆ ಥರದ್ದು ಗಿಡ. ಗಣಗ್ಲೆ ಹೂವಿನ ಗಿಡ ಎಲ್ಲ ಪಾಟ್ಗಳೆಲ್ಲ ಹಾಕಿದ್ದಾರೆ. ಒಂದೊಂದು ಹೂವು ಒಂದೊಂದು ರೈಟ್ ಇರುತ್ತೆ. ಫಾರಮ್ ಒಂದು ರೈಟ್ ಇರುತ್ತೆ, ನಾಟಿ ಅಂತಾರಲ್ಲ ಅದೆಲ್ಲ ಒಂದು ರೈಟ್ ಇರುತ್ತೆ. ಇದು ನಾಗದಾಳಿ ಸೊಪ್ಪು ಅಂತ. ಇದು ಈ ಸೊಪ್ಪಿನ ಗಿಡ ಹಾಕಿದ್ರೆ ಮನೆ ಹತ್ರ ಯಾವುದೇ ಹಾವುಗಳು ಬರಲ್ಲ. ಇದು ತುಂಬಾ ಸ್ಮೆಲ್ ಬರುತ್ತೆ, ವಾಸನೆ ಅಂದರೆ ವಾಸನೆ, ಗಾಳಿ ಬಂದಂಗೆಲ್ಲ ಸ್ಮೆಲ್ ಬರ್ತಾ ಇರುತ್ತೆ. ಇದು ಹಾಕಿದ್ರೆ ಮನೆ ಹತ್ರ ಹಾವುಗಳು ಬರಲ್ಲ ಅಂತ ಹೇಳ್ತಾರೆ. ಮತ್ತು ಪರಂಗಿ ಗಿಡ ಎಲ್ಲ ಹಾಕಿದ್ರು.
ಹಾಗೆ ಇದು ಮರಳೆ ಗಿಡ ಅಂತ ಬರುತ್ತೆ. ಒಂದು ಮರ್ಗ ಅಂತ ಇದು, ಇದ್ರ ಹೆಸರು ಬಂದು. ಇದು ಗುಲಾಬಿ ಗಿಡದ ಜೊತೆ ಎಲ್ಲ, ಹೂಗಳ ಜೊತೆ ಎಲ್ಲಾನು ಕಟ್ಟೋಕ್ಕೆ ಯೂಸ್ ಮಾಡ್ತಾರೆ. ಇಲ್ಲಿ ನೋಡಿ, ಒಂದೆಲಗ ಇದೆ. ಹಾಗೆ ಎಲ್ಲ ಥರ ಹೂಗಳು ಇಲ್ಲಿ ಸಿಗುತ್ತೆ. ಮತ್ತು ಇದು ಕನಕಾಂಬರ ಗಿಡಗಳು, ಅದ್ರ ಪಕ್ಕ ಇರೋದು. ಗುಲಾಬಿ ಹೂ ಜೊತೆ ಸೇರಿಸಿ ಕಟ್ಟೋಕ್ಕೆ ಅಂತ ಯೂಸ್ ಮಾಡ್ತಾರೆ ಇದು. ಇದು ಕನಕಾಂಬರ ಗಿಡಗಳು 30 ರೂಪಾಯಿ, 20 ರೂಪಾಯಿಂದ ಎಲ್ಲ ಸಿಗುತ್ತೆ ಇಲ್ಲಿ. ತುಂಬ ಕಮ್ಮಿ ಬೆಲೆಗೆ ಕೊಡ್ತಾರೆ. ಮರಳೆ ಎಲ್ಲನೂ ತುಂಬ ರೇಟ್ ಕಮ್ಮಿ ಇದೆ. ಮತ್ತು ಸುತ್ತು, 7 ಸುತ್ತು, 3 ಸುತ್ತು ಈ ಥರ ಎಲ್ಲ ಇರುತ್ತೆ. ಈ ಥರ ಎಲ್ಲ ತುಂಬ ಚೆನ್ನಾಗಿದೆ. ಹೀಗೆ ನನ್ನ ವೀಡಿಯೋಸ್ ಎಲ್ಲ ವಾಚ್ ಮಾಡಿ. Thank you for watching. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Have a nice day. ಈ ವಿಡಿಯೋ ಇಲ್ಲಿಗೆ ಲಾಸ್ಟ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.